ಮತ್ತೊಮ್ಮೆ ಇನ್ನೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ ಸಿದ್ದಪ್ಪಣ್ಣ.
ಸಲ್ಲಿಸುತ್ತ.
ಯಾಕಂತ ಕೇಳಿದ್ರ ಸರಜೋಡಿ ಹಾಡುವಂತ ಹುಡುಗಿ ಬಹಳ ಚಂದ ಹಾಡಿಕೆ ಮಾಡಿ, ಬಹಳ ಚಂದ ಹಿಡಕಿ ಮಾಡಿ, ಬಹಳ ಜಗದಾಡಿ, ಬಹಳ ಕುಣದಾಡಿ ಕೂಡಿರ್ತಕ್ಕಂಥ ದೈವಕ್ಕೆಲ್ಲ
ಯಾಕ್ರಿಪ್ಪ? ಹೆಣ್ಣ ಹೆಚ್ಚೈತೆ ಅಂತ ಹೇಳಿ
ಹೆಣ್ಣು ಅನ್ನತಕ್ಕಂಥದ್ದು ಹೆಚ್ಚೈತಿ, ಗಂಡ ಅನ್ನತಕ್ಕಂಥದ್ದು ಕಡಿಮೆ ಐತಿ ಅನ್ನತಕ್ಕಂಥ ಮಾತು ಮಾತಾಡಿ ಎಲ್ಲದ ಮಾತಾಡಿ ಇಲ್ಲಿಗೆ ಚೆನ್ನ ಹೊಡಿಸಿ ಕುಡು ಹುಡುಗಿ ಹೋಗಿ ಕುಂತ ಸಿದ್ದಪ್ಪಣ್ಣ.
ಹೌದಾ? ಹೌದೌದು, ಹೆಚ್ಚಾದ ಕೂತಾಳಲ್ಲ ನಮ್ಮಕ್ಕಿ ನಮ್ಮ ನಮ್ಮ ಅಂತ ಸಿಗ್ತಾ ನೋಡ್ಲೆ ಹೆಂಗ ಕಾಣ್ತಾನ ಸಾನಿ ಬಾರಿನ ಅಂತ ಅದನ್ನು ಮತ್ತೆ ಅಂತ ಸಿಗ್ತಾ ಅಂತ ಕೇಳ್ತಿ.
ನೋಡಿಲಿ, ಏ ಕೇಳಿಲಿ, ಯಾಕಂದ್ರ ಧ್ಯಾನಿಗಳಾಗಿರ್ತಕ್ಕಂಥವ್ರು ಮಾತಿನೊಳಗೊಂದು ಮಾತು ಹೇಳಿದ್ರು, ಆಚಾರಕ್ಕೆ ಅರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಮಾಣಿಕ್ಯನಾಗು, ಜ್ಯೋತಿ ಆಗು ಜಗಕ್ಕೆಲ್ಲ, ಜ್ಯೋತಿ ಆಗು ಜಗಕ್ಕೆಲ್ಲ ಅಂತ ಹೇಳಿದ್ರು.
ಹಾ, ಏನ್ ಹೇಳ್ಯಾರ ಮಾತ? ಹೌದಾ? ಆ ಕೋಟೆ ಹಂಗಿ ಈ ಗಿಡದಿಂದ ಆ ಗಿಡ, ಆ ಗಿಡದಿಂದ ಈ ಗಿಡ, ಈ ಗಿಡದಿಂದ ಆ ಗಿಡ ಜಿಗಿಬೇಡ ಅಂತ ಹೇಳ್ಯಾರ ಅವರು.
ಯಾಕಪ್ಪ ಅಂತ ಕೇಳಿದ್ರ, ನಾವು ನೀವೆಲ್ಲರೂ 83,99,999 ಯವನಿಗಳನ್ನ ತಿರುಗಿ ತಿರುಗಿ ಶ್ರೇಷ್ಠವಾಗಿರ್ತಕ್ಕಂಥ ಈ ಮಾನವ ಜನ್ಮಕ್ಕೆ ಹುಟ್ಟಿ ಬರಬೇಕಾದ್ರ ಯಾಕಪ್ಪ ಅಂತ ಕೇಳಿದ್ರ, ಯಾವ ಪ್ರಾಣಿ ಪಕ್ಷಿಗೆ ಇರ್ಲಾರ್ದಂತ ಜ್ಞಾನ ಈ ಮಾನವ ಕುಲಕ್ಕ ಜ್ಞಾನ ಐತಿ.
ಯಾಕ? ಸುತ್ತ ಹಾಕಿ ಹಾಕಿ ಹೌದಾ? ಯಾರಿಗೈತಿ? ಐತೈತ್ರಿಪ್ಪ.
ಯಾವ್ದು ಸತ್ಯ ಐತಿ, ಯಾವ್ದು ಸುಳ್ಳು ಐತಿ, ಯಾವ್ದು ಧರ್ಮ ಐತಿ, ಯಾವ್ದು ಕರ್ಮ ಐತಿ,
ಯಾವ್ದು ಸಿಹಿ ಐತಿ, ಯಾವ್ದು ಕೈ ಐತಿ,
ಯಾವ್ದು ಪುಣ್ಯ ಐತಿ, ಯಾವ್ದು ಪಾಪ ಐತಿ, ಯಾವ್ದು ಮಾಡಬೇಕು, ಯಾವ್ದು ಮಾಡಬಾರ್ದು ಅನ್ನತಕ್ಕಂಥ ಧ್ಯಾನ ಯಾರಿಗೈತಿ?
ಹೌದಾ? ಈ ಮಾನವ ಜ್ಞಾನ ಇದಕ್ಕೈತ್ರಿಪ್ಪ.
ಈ ಮಾನವ ಕುಲಕ್ಕದ.
ಹೌದೌದು.
ಅದಕ್ಕೆ ಯಾಕಂದ್ರ ಭೂಮಿ ಮ್ಯಾಲ ಬದುಕಿದ್ರ ಹೆಂಗ ಬದುಕಬೇಕಪ್ಪ ಅಂತ ಕೇಳಿದ್ರ, ಒಂದು ಬೆಂಕಿ ತರ ಬದುಕಬೇಕು ಸಿದ್ದಪ್ಪಣ್ಣ.
ಹೆಂಗ ಬದುಕರಿಪ್ಪ? ಹೌದೌದು.
ಬೆಂಕಿ ಭೂಮಿ ಮ್ಯಾಲ ಹೆಂಗ ಬದುಕೈತೆ ಅಂತ ಕೇಳಿದ್ರ, ಬೆಂಕಿ ತಾನೇ ಉರಿತೈತಿ, ತಾನೇ ಸುಟ್ಕೋತೈತಿ, ಆದ್ರ ಬೆಂಕಿ ಮತ್ತೊಬ್ಬರಿಗೆ ಬೆಳಕನ್ನತಕ್ಕಂಥದ್ದು ಕೊಟ್ಟದ.
ಹೆಂಗ ಬದುಕೈತ್ರಿಪ್ಪ? ಹೌದಾ? ಕೊಡ್ತದ ಕೊಡ್ತದ.
ಹಂಗ ನಮ್ಮ ಶರೀರ ನಶಿಸಿ ಹೋದ್ರೂ ಕೂಡ ನಮ್ಮಿಂದ ನಾಲ್ಕು ಮಂದಿ ಒಳ್ಳೆಯದಾಗಿರಬೇಕು, ನಾವು ಮಾಡುವಂತ ಕಾರ್ಯ ಧರ್ಮದ ದಾರಿ ಹಿಡಿದಿರಬೇಕು,
ಹಾ ಕೂಡ ಹೌದಾ? ಯಾರೋ ಕೆಟ್ಟ ದಾರಿ ಅಂದ್ರೆ ಹಿಡಿದ್ರಂದ್ರ ಅವ್ರು ಬಿಟ್ಟು ಒಳ್ಳೆ ದಾರಿ ಹಿಡಿದಿರ್ಬೇಕು ಅಂತ ಮಾತು ಇವತ್ತು ನೀವು ಮಾತಾಡಿರ್ಬೇಕ.
ಮಾತಾಡುವಂತ ಮಾತು ಇವತ್ತು ಸತ್ಯದ ಮಾತಾಗಿರ್ಬೇಕು.
ಹೌದಾ?
ಸರಜೋಡಿ ಹಾಡುವಂತ ಕಲಾವಿದ್ರ ವಿಷಯ ಅಂತಂದ್ರೆ ಎಲ್ಲಿಗಿಟ್ರು ಏನ್ ಮಾತಾಡ್ರಪ್ಪ ಅಂತ ಕೇಳಿದ್ರ, ಕೆಲವೊಂದು ಮಾತುಗಳನ್ನ ಹೇಳಿದ್ರ ಅವರು.
ಏನ್ ಮಾಡ್ಯಾರು? ಏನ್ ಹೇಳ್ಯಾರ?
ಆ ನಮ್ಮ ತಳಕೂತ ಗದಗೆಪ್ಪನಾತನ ಹುಡುಗ ಹಾಡಕ ಬಂದನ ಕರೆ ಚೂಡಿದಾರ ಹಾಕೊಂಡನು, ನಾವು ಹೆಣ್ಣು ಹಾಡಕ ಬಂದೀವಿ ಕರೆ ನಾವು ಪ್ಯಾಂಟ್ ಹಂಗೆ ಹಾಕೊಂಡೇವು.
ಏನಂತ? ಹಾಕೋಬೇಕಾರ ಅವರು ಒಂದು ಕಾರ್ ನಿಂತತ್ತ.
ಹಾ, ಹಾಕೋಬೇಕಾದ್ರ ಒಂದು ಕಾರ್ ನಿತ್ತತ್ತ ಹುಡುಗಿ ಹೇಳ್ತಾಳ. ಏನು ಕಾರ್ ನಿತ್ತತ್ತ?
ಯಾರೋ ಮಲ್ಕೊಂಡಿರತ್ತ.
ಹಂಗಲ್ಲ, ರಾಧಾದೇವಿ ಆಗಿರ್ತಕ್ಕಂಥಕ್ಕಿ ಎಷ್ಟೋ ಮಂದಿ ಮಲ್ಕೊಂಡಿರತ್ತ, ಆ ಮಕ್ಕೊಂಡವ್ರನ್ನ ಎಬಸೋ ಸಂಬಂಧ ಗಂಡು ಮಕ್ಕಳು ಇರ್ವಿ ಹಾಕೊಂಡಿರತ್ತ ಇವ್ರು.
ಯಾಕ ಹೆಣ್ಮಕ್ಳು ಸಿಗಲಿಲ್ಲ ನಿಮಗೆ?
ಯಾ ಹೆಣ್ಮಕ್ಳು ಸಿಗ್ಲಿಕ್ಕೆ ಇರ್ಬಾತ್ ಬಿಡಿ, ಕೇಳಿಲ್ಲ ನನ್ನ ಮಾತ.
ಹೇಳ್ರಿಪ್ಪ.
ನೋಡು, ರಾಧಾದೇವಿ ಮಕ್ಕೊಂಡಿರು, ರಾಧಾದೇವಿ ಮಕ್ಕೊಂಡವ್ರನ್ನ ಎಬಸಲಾಕ ಹಾಡ ಹಾಡ ಹೇಳತ್ತ ನೀ ಹೇಳ್ತಿ.
ಹಾ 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 ಹೇಳ್ಯಾರಲ್ಲ.
ಇವತ್ತು ನೀನು ಹಾಡಕ್ ಬಂದಿ, ನಾನು ಹಾಡಕ್ ಬಂದನ.
ಹಾ
ಏನ ಎಚ್ಚರ ಇದ್ದವ್ರು ಮಲಗಬಾರ್ದಂತೇಳಿ ಹಾಡತ್ತೀವೋ, ಏನ ಮಕ್ಕೊಂಡವ್ರು ಹೇಳ್ಬೇಕಂತೇಳಿ ಹಾಡತ್ತೀವಿ ಇವತ್ತ?
ಹಾ ಎಲ್ಲಾರು ಕಣ್ಣು ಪೀಸ್ಕೋತ ಪಾಪ ಹಂಗ ಕೂತಾವ ಕುರ್ಚದ ಮ್ಯಾಲ.
ಮಂದಿ ಏನ್ ಹೇಳ್ತಿ?
ಮಕ್ಕೊಂದವ್ರ ಎಬ್ಸಾಕ್ ಹಾಡತ್ನತ್ ನೀ ಹೇಳ್ತಿ.
ಮಕ್ಕೊಂಡವ್ರು ನೀವು ರವ ಏನ ಎಬ್ಸಾಕ್ ಹಾಡ್ಯಾಳತ್ತ.
ಹಾ.
ಮತ್ ಇಲ್ಲಿ ಯಾರು ಮಕ್ಕೊಂಡಾರ, ಇಲ್ಲಿ ಯಾರು ನೆಬಸತ್ತಿ?
ಇಲ್ಲ ಯಾರು ಎಲ್ಲಾರು ಎದಕ್ಕೋತಾರಲ್ಲ ಪಾಪ ಅವ್ರ.
ಇಲ್ಲಿ ನೀ ಯಾರು ನೆಬಸತ್ತಿ ಹೇಳ ನನಗ.
ಎಲ್ಲಿ ಇಲ್ಲಿ ಬಡ್ಕೋದ ಇನ್ನ ಬೆಳಕಾದ್ಕೊಂಡು ಇಲ್ಲ ಬೇರೆ ಕಡೆ ಬಡ್ಕೋತೀನಿ.
ಹೌದಲ್ಲ? ಅದಕ್ಕ ಯಾಕೆ ಕೇಳ ಸಿದ್ದಪ್ಪಣ್ಣ, ಸರುಜೋಡಿ ಹಾಡುವಂತ ಕಲಾವಿದರು ಹೇಳ್ರ ಅವರು.
ಹಾ ಯಾಕ್ರಿಪ್ಪ? ಏನ್ ಹೇಳ್ಯಾರ?
ಏ ನಮ್ಮ ಅವ್ವ ಆಗಿರ್ತಕ್ಕಂಥ ಗಂಡ ಮಕ್ಕಳ ಡ್ರೆಸ್ ಹಾಕೊಂಡಾಳು, ಡೊಳ್ಳು ಬಾರ್ಸಾರು, ಡಗ್ಗನು ಬಾರ್ಸಾರು, ತಾಳು ಬಾರ್ಸಾರು, ನಮ್ಮ ಹೆಣ್ಮಕ್ಳ ಹೊಟ್ಟೆ ಎಲ್ಲಾ ಬಾರಿ ಬಾರ್ಸ ಹಾಡ್ಯಾರ ಅಂತ ಹೇಳ್ತಾರ ಅವ್ರು.
ಹಾ ಹೌದಾ? ಹೇಳ್ಯಾರ ಹೇಳ್ಯಾರಲ್ಲ.
ನಾವ್ ಒಂದು ಮಾತು ಕೇಳ್ತಾನ, ರಾಧಾದೇವಿ ಹಾಡ್ಬೇಕಾರ ಏನು ಜನಪದ ಹಾಡಿಳು, ಏನು ಡೊಳ್ಳಿನ ಹಾಡ ಹಾಡಿಳು, ಏನು ಭಕ್ತಿ ಗೀತೆ ಹಾಡಿಳು, ನಿಮ್ಮವ್ವ ಏನು ಭಾವಗೀತೆ ಹಾಡ್ಲು?
ಹಾ ಹಾಡು. ಹೌದಾ?
ಮುಂದಿನ ಪಳಕ ಹೇಳ್ಬೇಕು, ದಿಮ್ ಹೊಡೆದು ಹಾಡ್ಬೇಕು.
ಹೌದಾ?
ನಿಮ್ಮವ್ವ ಯಾವ ಹಾಡ ಹಾಡ್ಯಾಳ?
ಬೇಕಲ್ಲ.
ಏನ್ ಡೊಳ್ಳಿನ ಹಾಡು ಹಾಡ್ಳು, ಏನು ಭಜನ ಹಾಡ್ಯಾಳು, ಏನು ಗೀಗೆ ಪದ ಹಾಡ್ಯಾಳು?
ಏನ್ ಭಜನಾ ಮಾಡ್ಲು, ಏನ್ ಶಾವರಿಕೆ ಹಾಡ್ಲು, ಎಲ್ಲ ಬಿಟ್ಟು ಈಗ ಬಂದವಲ್ಲ.
ಹೌದಲ್ಲ?
ಹಾ
ನಿಮ್ಮವ್ವ ಯಾವ್ದು ಹಾಡ್ಯಾಳ ಅಂತಕ್ಕಂಥ ಮುಂದಿನ ಪಳ ಕೇಳು.
ಹಾ
ಇವತ್ತು ಸುಲ್ತಾನಪುರ ಬಿಟ್ಟು ಸಂಸ್ಕೃತಿಗೆ ನಾ ಬಂದನ, ಸುಣದೋಳಿ ಬಿಟ್ಟು ನೀನು ಬಂದಿ.
ಹೌದಾ? ಬಂದಿರಿ.
ನಾ ಇವತ್ತು ಸುಲ್ತಾನಪುರ ಬಿಟ್ಟು ಸುಣದೋಳಿಗೆ ಇವತ್ತು ಎಲ್ಲಿ ಸಂಸ್ಕೃತಿಗೆ ಹಾಡಕ್ಕೆ ಬರ್ಬೇಕಾದ್ರೆ ನಮ್ಮ ಭದ್ರ ನಟ ಅನ್ನತಕ್ಕಂಥ ನಮ್ಮಪ್ಪ ಊರು ಊರು ತಿರುಗಿ ಹಾಡ ಹಾಡ್ಕೊತ ಹೋಗ್ಯಾನ.
ಹಾ ಹಾಡ್ಯಾರ ಹಾಡ್ಯಾರ.
ನಮ್ಮಪ್ಪ ಹಾಡಲಾರ್ದಂತ ಹಾಡಿಲ್ಲ, ತಿರುಗಲಾರ್ದಂತ ಊರಿಲ್ಲ.
ಹೌದಾ?
ಅವನ ಹಾಡಕ್ಕೆ ಮೆಚ್ಚಿ ಗಂಡ ಮಕ್ಕಳು ಕೂಗು ಹೊಡೆದಾರು, ಗಂಡ ಮಕ್ಕಳು ಶೀಳು ಹಾಕ್ಯಾರ,
ಗಂಡು ಮಕ್ಕಳು ಹಾಯಾರು ಹಾಕ್ಯಾರ, ಗಂಡು ಮಕ್ಕಳು ತಂದ ಪಟಗಾರು ಹಾಕ್ಯಾರ.
ಪಟಗಾನು ಸುತ್ತಾರು, ಗಂಡ ಮಕ್ಕಳು ಕೊಳ್ಳಾಕ ತಂದ ಮಾಲಿನೂ ಹಾಕ್ಯಾರು, ಕೈಯಾಗ ತಂದ ಕಡೆನೂ ಹಾಕ್ಯಾರ.
ಹೌದಾ?
ಇದು ಹಿಂದಕ್ಕೂ ಆಗೈತಿ, ಈಗ ಸದ್ಯಕ್ಕ ಭೂಮಿ ಮ್ಯಾಲೂ ಇದು ನಡೆದೈತಿ.
ನಡ್ದೈತಿ ನಡ್ದೈತಿ.
ಇವತ್ತು ನೀ ಇವತ್ತು ಸುಣದೋಳಿ ಬಿಟ್ಟು ಸಂಸ್ಕೃತಿ ನೀ ಹಾಡಕ್ ಬರ್ಬೇಕಾದ್ರೆ ನಿಮ್ಮ ರಾಧಾದೇವಿ ಏನು ಊರು ಬಿಟ್ಟು ಊರಿಗೆ ಹಾಡಕ್ ಹೋಗಿ ಹಾಡ್ಯಾಳು, ಏನ ತನ್ನ ಸ್ವತಃ ಊರಾಗನ ಹಾಡ್ಯಾಳು, ಯಾರ ಮುಂದೆ ಹಾಡ್ಯಾಳು,
ಹಾ ಹಾ ಬೇಕಾ? ಬೇಕ್ ಬೇಕೇನ್ ಮಣ್ಕೊಂಡವ್ರ ಮುಂದೆ ಹಾಡ್ಯಾಳೋ ಇಲ್ಲಿ ಯಾತ್ರದವ್ರ ಮುಂದೆ ಹಾಡ್ಯಾಳೋ?
ಏನ್ ಹೆಸರದವ್ರ ಮುಂದೆ ಹಾಡ್ಯಾಳು?
ಹಾ ಹಾ
ಮುಂದಿನ ಪಳಕ್ಕೆ ಹೇಳು. ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಸಿದ್ದಪ್ಪನ ಹೇಳಿದ್ರವ್ರನ್ನು ಹಾಡ ಏನಪ್ಪ ಅಂತ ಪ್ರಥಮಕ ಒಂದು ಸ್ತೋತ್ರ ಮಾಡ್ಕೊಂಡಿರೋರು.
ಯಾಕ್ರಿಪ್ಪ? ಏನಂತ? ಹಾ ಹಾ
ಶಂಕರೀದೇವಿ ಜಡೆಯಿಂದ ರೌದ್ರ ಶಕ್ತಿ ಹುಟ್ಟಿ ರೂರು ಅನ್ನತಕ್ಕಂಥ ದೈತನ ಮರ್ದನ ಮಾಡಿ ಆ ಏನಪ್ಪಾ ಅಂತ ಕೇಳಿದ್ರೆ ಬಂದಿರತಕ್ಕಂಥ ಕಷ್ಟವನ್ನ ವಿಘ್ನವನ್ನ ದೂರ ಮಾಡಿ ಎಲ್ಲರಿಗೆ ಸುಖ ಕೊಟ್ಟಳು, ಶಾಂತಿ ಕೊಟ್ಟಳು ಅಂತ ಹಾಡಿದ್ರು.
ಮರ್ದನ ಮಾಡಿ ಹಾ ಹಾ ಹಾಡ್ಯಾರ ಹಾಡ್ಯಾರಲ್ಲ.
33 ಕೋಟಿ ದೇವತೆಗಳಿದ್ರು, 66 ಕೋಟಿ ದೈತರಿದ್ರು, 9 ಕೋಟಿ ಸಿದ್ಧರಿದ್ರು, ಕಿನ್ನರಿದ್ರು, ಪುರುಷರಿದ್ರು.
ಹೌದಾ? ಇದ್ರು
ಯಾಕಂತ ಕೇಳಿದ ದೇವತೆಗಳಿಗಿಂತ ಹೆಚ್ಚಿನ ಸಂಖ್ಯೆ ಯಾರ್ದಿತ್ತು?
ಯಾರ್ದ?
ದೈತರದಿತ್ತು.
ಹೌದೌದು.
ದೈತರಾಗಿರ್ತಕ್ಕಂಥ ಪರಿಪರಿದಿಂದ ದೇವತೆಗಳನ್ನ ಕಾಡ್ತಿದ್ರು.
ಹಾಡ್ಯಾರು.
ರೂರು ಅನ್ನತಕ್ಕಂಥ ದೈತ ದೇವತೆಗಳನ್ನ ಕಾಡ್ತಿದ್ದ. ಪುರಾಣದೊಳಗೆ ಬರೆದಿಟ್ಟಾರು, ಒಪ್ಕೊಳ್ಳುವಂತ ಮಾತೈತಿ.
ಹೌದೌದೌದು.
ಆದ್ರ ರೂರು ಅನ್ನತಕ್ಕಂಥ ದೈತನ ಮರ್ದನ ಮಾಡ್ಬೇಕಂತ ತಿಳ್ಕೊಂಡ ಶಂಕರಿದೇವಿ ಜಡೆಯಿಂದ ರೌದ್ರ ಶಕ್ತಿ ಹುಟ್ಟಿ ಬಂದು ರೂರು ಅನ್ನತಕ್ಕಂಥ ದೈತನ ಮರ್ದನ ಮಾಡಿಳು.
ಹಾ ಏನ್ ಮಾಡ್ಯಾಳ? ಹುಟ್ಟಿ ಮಾಡ್ಯಾಳ.
ಒಪ್ಕೋತನ ಮಾತ.
ಹಾ ಹಾ
ರೂರು ಅಂತಕ್ಕಂಥ ದೈತನ ಮರ್ದನ ಮಾಡಿದ ಮ್ಯಾಲ ಅದೇ ದೇವಿಯದಿಂದ ಏನಪ್ಪಾ ಅಂತ ಕೇಳಿದ ಮಕ್ಕಳು ಹುಟ್ಟಿರು.
ಏನಾಗೈತಿ? ಹೌದಾ?
ಮಕ್ಕಳಾಗಿರ್ತಕ್ಕಂಥವ್ರು ಬಂದು ತಾಯಿ ಬಲ್ಲಕ್ಕ ಕೇಳ್ತಾರ, ತಾಯಿ ರೂರು ಅನ್ನತಕ್ಕಂಥ ದೈತನ ಮರ್ದನ ಮಾಡಿದಿ, ಆದ್ರೆ ಇವತ್ತು ನಮಗೆಲ್ಲ ಹೊಟ್ಟೆ ಹಸದದ, ಊಟ ಕೊಡು ಅಂತ ಹೇಳಿ ಬಂದು ನಿಮ್ಮ ಅವ್ವನ ಹತ್ತಾಕ ಕೇಳ್ರು.
ಏನ್ ಕೇಳ್ಯಾರ? ಓ ಹಾ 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 ಕೇಳ್ಯಾರ ಕೇಳ್ಯಾರ.
ಅವಾಗ ನಿಮ್ಮ ಅವ್ವ ಅಂತಾಳ, ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕ ಅನ್ಸ್ಕೊಂಡಿರ್ತಕ್ಕಂಥ ಪರಮಾತ್ಮ ಅದಾನು, ನನ್ನ ತಕ್ಕ ಊಟ ಕೊಡುವಂತ ಶಕ್ತಿ ಇಲ್ಲ.
ಏನ್ ಇವ್ರವ್ವ. ಹಾ ಹಾ. ಇಲ್ಲ.
ಅಲ್ಲಿ ಪರಮಾತ್ಮ ಅದಾನು, ಅವನೇ ನಿಮ್ಗೆ ಊಟ ಕೊಡ್ತಾನ, ಹೋಗುವಂತೆ ನಿಮ್ಮ ಅವ್ವ ಕಳಿಸಾಳ.
ಹೌದಾ?
ಇವತ್ತು ನೀ ಹೆಚ್ಚಾಗ್ಬೇಕಾಗಿತ್ತಂದ್ರ ಹಡ್ದಿರ್ತಕ್ಕಂಥ ಮಕ್ಕಳಿಗೇನೆ ಊಟ ಕೊಡಕ್ ನಿಮ್ಮ ಅವಾಗ ನೀಗಿಲ್ಲ.
ಲಿಗಿಲ್ಲ ಲಿಗಿಲ್ಲ.
ಹೌದಲ್ಲ?
ಹಾ.
ಮುಂದಿನ ಪಾಳ್ಯಕ್ಕೆ ಬರ್ಬೇಕಾರ ಹೊಟ್ಟೆ ನಮ್ಮಪ್ಪ ಪರಮಾತ್ಮ ಊಟ ಕೊಟ್ಟಾಗ ನಿನಗೆ ಹುಟ್ಟಿರ್ತಕ್ಕಂಥ ಮಕ್ಕಳು ಹೊಟ್ಟೆ ತುಂಬೈತೆ ಅಂತ ನಾ ಹೇಳ್ತೇನ.
ಹಾ. ಹೌದಾ?
ಹೌದಲ್ಲ?
ಹಾ.
ನಿಮ್ಮ ಅಪ್ಪ ಊಟ ಕೊಡಕ್ಕಾಗಿಲ್ಲ, ನಮ್ಮ ಅವ್ವನ ಊಟ ಕೊಟ್ಟು ಹೊಟ್ಟೆ ತುಂಬಿಸೋಂಗ.
ಹಾ.
ಮುಂದಿನ ಪಾಳ್ಯಕ್ಕೆ ನೀ ಏನಾರ ಪೊಕ್ಕು ತಂದ ದೈವಕ್ಕೆ ತೋರ್ಸ ಹೇಳುವಂಥದ್ದು ಏನಾರ ಇತ್ತಂದ್ರ ಮುಂದಿನ ಪಾಳ್ಯಕ್ಕೆ ತಂದ ನೀ ತೋರ್ಸು.
ಮುಂದಿನ ಪಾಳ್ಯಕ್ಕೆ ತಲ್ ತೋರ್ಸ್ರಿ. ಹೌದೌದು.
ಇದ್ರಾಗನೇ ತಿಳಿದೋಕತ್ತೆ ನಿಮ್ಮ ಅವ್ವ ಹೊಟ್ಟೆ ತುಂಬಿಸಾಳ, ಏನ್ ನಮ್ಮ ಅಪ್ಪ ಹೊಟ್ಟೆ ತುಂಬಿಸಾನು.
ನಮ್ಮ ಅಪ್ಪ ಹೊಟ್ಟಿ ತುಂಬಿಸಾನು ಅಷ್ಟೇ.
ಹೌದಲ್ಲ?
ಹಾ.
ಒಂದು ಹಾಡ ಹಾಡ್ರಿ ಅವರು.
ಏನ್ ಹೇಳ್ಯಾರು?
ಬಂಗಾರ ಬಂಗಾರ ತಗದ ನಾವು ಏನಪ್ಪಾ ಅಂತ ಕೇಳಿದ್ರ ಬಹಳ ಚಂದ ತಗದ ಸೂರ, ಹಾಡಾಕ ಬಂದಾನ ಇವ, ಹಾಡಾಕ ಬಂದಾರ ಗಂಡಸೂರ.
ಹಾ ಹಾ. ಹಾ ಹಾ. ಹೌದೌದೌದು.
ಹೌದಲ್ಲ?
ಹಾ.
ಅಲ್ಲೇ ಒಂದ್ ಎರಡೆರಡು ನುಡಿ ಹಾಡ್ರ ಅವ್ರು.
ಮತ್ತೇನ್ ಹೇಳ್ಯಾರು?
ಕಟ್ಟೆನ ನಿನಗ ಉಡ್ದಾರ ಬರ್ಬ್ಯಾಡ ನೀನು ಬಾಳ ಬಂದು ಬಹುದೂರ ಅಂತ ಹಾಡಿದ್ರ ಅವ್ರು.
ಹೌದೌದೌದು.
ಉಡ್ದಾರ ಏನ ಹ್ಯಾಡ್ತ ಗಂಡ ಕಟ್ತಾಳೋ ಏನ ತಾಯಿ ಮಗನಿಗೆ ಕಟ್ತಾಳೋ?
ಯಾರು ಕರ್ತಾಳ್ರಿಪ್ಪ?
ಯಾರು ಕಟ್ತಾರ ಉಡ್ದಾರ?
ಅವು ಇದಕ್ ಮಗನ ಕರ್ತಾಳು.
ಇವತ್ತು ನೀ ಏನ್ ನನಗೆ ಅವ್ವ ಹಾಕಿನೋ ಏನು ಹ್ಯಾಡ್ ತಕ್ಕಿನೋ ಮೊದಲು ಹೇಳ ನಂಗ.
ಹೌದಾ?
ಇವತ್ತು ಒಟ್ಟ ಅವ್ವ ಹಾಕನಂದಿ ಜಗಿ ಜಗಿ ಮಲಿ ಕುಡಿದು ಹೊಕ್ಕನ ಇವತ್ತ.
ಹಾ ಹಾ, ಉಡಿಯಾಗ ಬಿಟ್ಟ.
ಹೌದಲ್ಲ?
ಹಾ.
ಎಲ್ಲ ಇವತ್ತು ನಾ ಹೊಟ್ಟೆ ಏನಪ್ಪಾ ಅಂತ ಕೇಳಿದ್ರ ಹ್ಯಾಡ್ ತಕ್ಕನಂದಿ ಕೊರಳಾಗ ತಾಳಿ ಕಟ್ಟಿ ಕಾಲ ಕಾಲು ಉಂಗ್ರ ಹಾಕಿ ಹಣಿ ಮೇಲೆ ಸಿಂಧೂರ್ ಇಟ್ಟ
ಹಾ. ಹಾ. ಕೈಯಾಗ ಹಚ್ಚ ಹಸಿರು ಬಳೆ ಹಾಕಿ ಹದರಬಾರ ಮೊದಲ ಸೀರೆ ಉಡಿಸಿ
ಓಡಿಸಿ ಹೊಟ್ಟೆ ಕುರುಜರ್ ಹಿಂದಿನ ಡಿಕ್ಕ ಹೋಗ್ಕೊಂಡು ಸುಲ್ತಾನ್ಪುರ್ ಹೊಳಸಲ್ ಕಡೆ ಹೋಯ್ತನ.
ಕ್ಯಾವ.
ಹೌದಲ್ಲ?
ಹೌದಾ?
ಏನು ಇವತ್ತು ನನಗ ಮಾವ ಹತ್ತಿನೋ ಏನು ನನಗ ಮಗನ ಹತ್ತಿನೋ ಅಟ್ಟೆ ಹೇಳುದ, ಅಟ್ಟೆ ಹೇಳುದ.
ಹಾ ಹಾ. ಹೌದೌದೌದು. ಮುಂದಿನ ಸಂಜೆ ಹೇಳೋದು ಯಾವ್ದಿದ್ದ?
ಏನ ನಾನ್ ನಿನಗ ಮಾವ ಏನು ಮಗಾನೋ?
ಏನು ಮಗಾನು? ಮಗ ಅಂದಿ ಉಡಿಯಾಗ ಬತ್ತ ಮಲಿ ಕುಡಿತೀವಿ, ಮಾವ ಅಂದಿ ಕುರ್ಸಿ ಟಿಕ್ಕಿ ಹಾಕೊಂಡು ಸುಲ್ತಾನ್ಪುರಕ್ಕೆ ಹೋಯ್ತು.
ಏನು ಮಾವನ್ ಮಾಡ್ಕೋತೀನೋ
ಏನ ಮಗನ ಮಾಡಿಕೊತನು?
ಒಮ್ಮೆ ಮಗನ ಅನ್ನೋದು, ಒಮ್ಮೆ ಮಾವ ಅನ್ನೋದು,
ಹಾ. ಹಂಗಲ್ಲ, ಆಳಕ ಕಂಡ್ರೆ ಅಂಬ್ಲಿ ಮಾಡೋದು, ಗಟ್ಟಿ ಕಂಡ್ರೆ ರೊಟ್ಟಿ ಮಾಡೋದು ಬೇಡ.
ಈ ವ್ಯವಹಾರ ಬೇಡ.
ಹಾ.
ಹೌದಲ್ಲ?
ಹೌದೌದು.
ಅದಕ್ಕಾಗಿ ಯಾಕಂತ ಕೇಳಿದ್ರೆ ಯಾವ ಶ್ರೇಷ್ಠ ಕಲಾವಂತರಾಗಿರ್ತಕ್ಕಂಥವ್ರು, 18 ಪುರಾಣಗಳ ಪಂಡಿತರಾಗಿರ್ತಕ್ಕಂಥವ್ರು ಎರಡೂ ಮೇಳಕ್ಕೊಬ್ಬರು ನಿರ್ಣಾಯಕರಾಗಿ ತಂದಾರ.
ಹಾ ಹಾ. ಏನ್ ಮಾಡ್ಯಾರು? ಹಾ ಹಾ.
ನಮ್ಮ ಯಾರಪ್ಪ ಅದಕ್ಕೆ ಸಂಸ್ಕೃತಿಯ ಮಾದೇವಣ್ಣನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾಕಂದ್ರೆ ಎಲ್ಲರೂ ಕಮಿಟಿ ನಿರ್ಣಯನ ಬ್ಯಾರೆ, ಸಂಸ್ಕೃತಿ ಮಾದೇವಣ್ಣನ ಕಮಿಟಿನೇ ಬ್ಯಾರೆ.
ಹಾ ಹಾ. ಸರಿ ಸುತ್ತ. ಹಾ. ಹೌದೌದು.
ಅವ್ರ ಕಮಿಟಿ ನಿರ್ಣಯದೊಳಗೆ ಪಾರಾಗಿ ಹೋಗ್ಬೇಕಾರ ಭಾಳ ಬಂಟರಿರ್ಬೇಕತ್ತ.
ಬಾಳ ಹೌದೌದು.
ಹೌದಲ್ಲ?
ಹಾ ಹಾ.
ಅಂದ್ರೆ ಅಟ್ಟ ಪಾರಾಗಿ ಹೋಗ್ತಾವ, ಇಲ್ಲಪ್ಪ ಅಂತಂದ್ರೆ
ಇಲ್ಲ ಸೊಂಟ ಕಳ್ಕೊಂಡ್ ಮನೆಗೆ ಹೋಗ್ತಾವು.
ಹೌದಲ್ಲ?
ಹಾ.
ಅದಕ್ಕೆ ಭಾಳ ಹಾಡೋದು ಬೇಡ, ಭಾಳ ಮಾತಾಡೋದು ಬೇಡ, ದೈವಿಕೋಚ್ಚುವಂತ ಅವಶ್ಯಕತೆ ಏನೂ ಇಲ್ಲ.
ಬೇಡ. ಹಾ ಹಾ.
ಆ ಒಂದು ಘರ್ಷಣೆ ಕೇಳಬೇಕು ಅಂತಕ್ಕಂಥ ಮಾತವನ್ನು ಹೇಳ್ಯಾರ.
ಹೇಳ್ಯಾರು.
ಏನ ನನ್ನ ಘರ್ಷಣೆಪ್ಪ ಅಂತ ಕೇಳಿದ್ರ, ಒಬ್ಬ ನಮ್ಮ ಅಪ್ಪನ ಮುಂದ ಇವರಕ್ಕೆ ಒಬ್ಬಕ್ಕೆ ದೇವಿ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಸಾಕಾಗೋ ಮಠ ಸೆರೆ ಕುಡ್ದ ಜೋಲಿ ಹೊಡ್ಕೋತ ನಮ್ಮ ಅಪ್ಪನ ಮುಂದೆ ಬಂದಾಳ.
ಏನೈತ್ರಿಪ್ಪ? ಹಾ. ಏನ್ ಮಾಡ್ಯಾಳು? ಹಾ. ಹಂಗ ಓದಾಡ್ಕೋತ.
ಹಾ, ಹೋಲಾಡ್ಕೋತ ಜೋಲಾಡ್ಕೋತ ನಮ್ಮ ಅಪ್ಪನ ಮುಂದೆ ಜೋಲಿ ಹೊಡ್ಕೋತ ಸೆರೆ ಕುಡ್ದ ನಮ್ಮ ಅಪ್ಪನ ಮುಂದೆ ಜೋಲಿ ಹೊಡ್ಕೋತ ಬಂದಾಳು.
ಹಾ, ಚಲೋ ಮಾಡ್ಯಾಳ. ಹಾ. ಹಾ.
ಆಕಿ ಹೆಸರೇನ?
ಹೌದಾ?
ಹೌದಲ್ಲ?
ಬಂಟ.
ಇದ ನನ್ನ ಘರ್ಷಣೆ.
ಹಾ.
ಬಂದ್ರ ಹೇಳು, ಬರ್ಲಿಕ್ಕ ಕೇಳು.
ಬಾಳ ಮಾಮನ ಕೇಳು. ಹೌದು.